ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನನ್ನ ಚಾನಲ್ಗೆ ಸ್ವಾಗತ. ಸಂಕ್ರಮಣದ ಪ್ರಯುಕ್ತ ನಾವು ಇವತ್ತು ಶೇಂಗಾ ಹೋಳಿಗೆನ ಮಾಡ್ತಾ ಇದ್ದೀವಿ. ಶೇಂಗಾ ಹೋಳಿಗೆ ಮಾಡೋಕೆ ಏನೇನು ಬೇಕಪ್ಪ ಅಂದ್ರೆ, ನಾವು ಈ ಒಂದು ಪಾವು ಒಂದು ಪಾವನ ಶೇಂಗಾನ ಹುರಿದು ಅದು ಸಿಪ್ಪೆ ಎಲ್ಲ ಬಿಡಿಸ್ಬಿಟ್ಟು ಸಿಪ್ಪೆ ಎಲ್ಲ ಬಿಡಿಸಿ ತೊಗೊಂಡಿದ್ದೀವಿ.
ಎಳ್ಳು.
ಮತ್ತು ಒಂದು ಪಾವು ಎಳ್ಳು, ಇದರ ನಾವು ಶೇಂಗಾ ಜೊತೆಗೆ ಎಳ್ಳನ್ನು ಸೇರಿಸ್ತಾ ಇದ್ದೀವಿ.
ಹ್ಞೂ.
ಬೇರೆ ಬೇರೆ ಹೋಳಿಗೆ ಮಾಡ್ತಾ ಇಲ್ಲ, ಎರಡೂ ಸೇರಿಸಿ ಒಂದೇ ಹೋಳಿಗೆನ ಮಾಡ್ತಾ ಇದ್ದೀವಿ. ಬೇ ಕೆಲವೊಬ್ಬರು ಶೇಂಗಾನು ಬೇರೆ ಹೋಳಿಗೆ ಮಾಡ್ತಾರೆ, ಎಳ್ಳಿಂದನೂ ಬೇರೆ ಹೋಳಿಗೆ ಮಾಡ್ತಾರೆ. ಶೇಂಗಾ ಬೇರೆ, ಎಳ್ಳಿಂದ ಬೇರೆ ಹೋಳಿಗೆ ಸಪ್ರೇಟ್ ಸಪ್ರೇಟಾಗಿ ಮಾಡ್ತಾರೆ. ನಾವೆಲ್ಲ ಮಿಕ್ಸಾಗಿ ಮಾಡ್ತಾಯಿದ್ದೀವಿ. ಒಂದು ಪಾವು ಶೇಂಗಾನ ಹುರಿದು ಸಿಪ್ಪೆ ತೆಗೆದು ಇಟ್ಕೋಬೇಕು. ಮತ್ತು ಒಂದು ಪಾವು ಎಳ್ಳನ್ನು ಹುರಿದ್ಬಿಟ್ಟು ಇಟ್ಕೋಬೇಕು. ಇವೆರಡನ್ನು ಸೇರಿಸಿ ಮಿಕ್ಸಿಗೆ ಹಾಕ್ಕೋಬೇಕು. ಮಿಕ್ಸಿಗೆ ಹಾಕ್ಕೊಂಡು ಈಗ ಒಂದು ಪಾವು ಶೇಂಗಾ, ಒಂದು ಪಾವು ಎಳ್ಳಿದೆಯಲ್ಲ, ಹಂಗಾಗಿ ನಾವು ಎರಡು ಪಾವು ಬೆಲ್ಲನ ತೊಗೊಂಡಿದ್ದೀವಿ. ಎರಡು ಪಾವು ಬೆಲ್ಲ ಅಂದರೆ ನಾವು ಶೇಂಗಾ ಎಷ್ಟು ಹಾಕ್ತೀವೋ ಅಷ್ಟು ಬೆಲ್ಲ, ಎಳ್ಳು ಎಷ್ಟು ಹಾಕ್ತೀವೋ ಅಷ್ಟು ಬೆಲ್ಲ.
ಒಂದು ಚಮಚ ಏಲಕ್ಕಿ ಪುಡಿ.
ಇಷ್ಟನ್ನು ತಗೊಂಡು ಮಿಕ್ಸಿಗೆ ಹಾಕ್ಕೋಬೇಕು. ಮಿಕ್ಸಿಗೆ ಹಾಕ್ಕೊಂಡು ಪೌಡ್ರ್ ಮಾಡಿ ಇಟ್ಕೋಬೇಕು. ಮತ್ತು ಅದಕ್ಕೆ ಒಂದು ಸ್ವಲ್ಪ ಏಲಕ್ಕಿ ಮಿಕ್ಸ್ ಮಾಡಬೇಕು. ಏಲಕ್ಕಿ ಮಿಕ್ಸ್ ಮಾಡಿದರೆ ಘಮ ಬರ್ತೈತಿ, ಹಾಗಾಗಿ ಏಲಕ್ಕಿ ಮಿಕ್ಸ್ ಮಾಡಬೇಕು. ಅದನ್ನೆಲ್ಲ ಮಿಕ್ಸಿಗೆ ಹಾಕ್ಕೊಂಡು ಇಟ್ಕೊಂಡ್ರೆ ಈ ರೀತಿಯಾಗಿ ಬರ್ತೈತೆ ಪೌಡ್ರ್ ನಮ್ಗೆ. ಈ ರೀತಿ ಬಂದಿಂದ ಎಲ್ಲದನ್ನು ಸರಿಯಾಗಿ ಮಿದ್ಕೋಬೇಕು, ಚೆಂದಾಗೆ ಮಿದ್ಕೋಬೇಕು. ಇದು ಮಿದ್ಕೊಂಡಂಗೆಲ್ಲ ಎಣ್ಣೆ ಅಂಶ ಬಿಡ್ತಾ ಹೋಗುತ್ತೆ. ಹಿಂಗೆ ಎಣ್ಣೆ ಬಿಟ್ಟರೆ ಮಿದುವಾಗುತ್ತೆ. ಹೋಳಿಗೆ ಮಾಡೋಕೆ ಲಟ್ಟಿಸೋಕೆ ತುಂಬಾ ಚೆನ್ನಾಗಿ ಬರುತ್ತೆ. ಈ ರೀತಿ ಲಟ್ ಮಾಡ್ಕೋಬೇಕು. ನಾವು ಹೋಳಿಗೆ ಮಾಡೋದಕ್ಕೆ ಈ ಮೈದಾ ಹಿಟ್ಟನ್ನು ತಗೊಂಡು ಈ ರೀತಿ ಕಲಸಿಟ್ಕೊಂಡಿದ್ದೀವಿ. ಮೈದಾ ಹಿಟ್ಟು ಇಷ್ಟು ಸ್ಮೂತಾಗಿ ನಾವು ಕಲಿಸ್ಕೊಂಡಿದ್ವಿ. ಗಟ್ಟಿ ಆದರೆ ಒಂದೇ ಕಡೆ ಹಿಟ್ಟು ಕೂಡುತ್ತೆ ಅಂತೇಳಿ ಈ ರೀತಿ ಸ್ಮೂತಾಗಿ ಮೈದಾ ಹಿಟ್ಟನ್ನು ಇಟ್ಕೊಂಡಿದ್ದೀವಿ. ಹಾಗೆ ಇದೇನು ಪೌಡ್ರ್ ಮಾಡಿವಲ್ಲ, ಇಷ್ಟಿಷ್ಟು ಸಣ್ಣ ಸಣ್ಣದಾಗಿ ಉಂಡೆಗಳನ್ನು ಕಟ್ಕೊಂಡು ಇಟ್ಕೊಂಡಿದ್ದೀವಿ. ಈ ರೀತಿಯಾಗಿ ಒಂದು ಸಣ್ಣ ಸಣ್ಣ ಹುಳ್ಳೆಗಳನ್ನು ಮಾಡಿಟ್ಕೋಬೇಕು ಮೈದಾ ಹಿಟ್ಟಿನ. ಇದನ್ನು ಮಾಡಿದ ಮೇಲೆ ಇದನ್ನು ಈ ರೀತಿ ಮೈದಾ ಹಿಟ್ಟನ್ನು ಹಚ್ಚಿಬಿಟ್ಟು ಲಟ್ಟಿಸ್ಬೇಕು. ಈ ರೀತಿನ ಹಿಟ್ಟು ಹಚ್ಚಿಬಿಟ್ಟು ಹಚ್ಚಿಬಿಟ್ಟು ಇದನ್ನು ಇಷ್ಟು ಲಟ್ಟಿಸ್ಕೋಬೇಕು ಸಣ್ಣದಾಗಿ. ಇಷ್ಟು ಈ ರೀತಿಯಾಗಿ ಎಲೆ ಲಟ್ಟಿಸ್ಕೊಂಡ್ರಿಂದ ಈ ಒಂದು ಉಂಡೆಗಳನ್ನು ಏನು ಮಾಡಿಟ್ಕೊಂಡಿದ್ವಿ ಇದಕ್ಕೆ ನೀಟಾಗಿ ತುಂಬ್ಕೋಬೇಕು. ಈ ರೀತಿ ಎಲ್ಲದನ್ನು ಒಳಗಡೆ ಹಾಕ್ಕೋಬೇಕು. ಇದನ್ನು ಹಿಟ್ಟು ಎಕ್ಸ್ಟ್ರಾ ಬಂತಂದರೆ ತೆಗೀರಿ, ಇಲ್ಲಿಲ್ಲ ಅಡ್ಜಸ್ಟ್ ಆಯಿತು ಅಷ್ಟಕ್ಕೆ ಅಂದರೆ ಸರಿ. ನಂಗೆ ಇಲ್ಲಿ ಹಿಟ್ಟು ಎಕ್ಸ್ಟ್ರಾ ಬಂದೈತಿ, ಈ ಹಿಟ್ಟು ಎಕ್ಸ್ಟ್ರಾ ಬಂದಿದ್ದನ್ನು ನಾನು ತೆಗಿತೀನಿ. ಇದನ್ನೆಲ್ಲ ಈ ರೀತಿ ಮಾಡಿ ಈ ರೀತಿ ಪ್ರೆಸ್ ಮಾಡಬೇಕು. ಈ ರೀತಿ ಪ್ರೆಸ್ ಆದಮೇಲೆ ಮಾಡಿದ ಮೇಲೆ ಮತ್ತೊಂದು ಸರ್ತಿ ಹಿಟ್ಟು, ಒಣ ಹಿಟ್ಟಿರುತ್ತಲ್ಲ ಮೈದಾ ಹಿಟ್ಟು, ಅದಕ್ಕೆ ಅದ್ಬಿಟ್ಟು ಮತ್ತೆ ಚಂದನಾಗೆ ಲಟ್ಟಿಸ್ಬೇಕು.
ನಿಮ್ಗೆ ದೊಡ್ಡ ಬೇಕಾದ್ರೆ ದೊಡ್ಡ ಮಾಡ್ಕೋಬೋದು, ಸಣ್ಣ ಬೇಕಾದ್ರೆ ಸಣ್ಣ ಮಾಡ್ಕೋಬೋದು. ನಾವೀಗ ನಮ್ಗೆ ಇವು ಅದು ಉಣ್ಣು ಅದು ಏನು ಪೌಡ್ರ್ ಮಾಡಿದ್ವಿ ಶೇಂಗಾದ ಉಂಡೆ, ಅದು ಎಷ್ಟಿದೋ ಅಷ್ಟು ತೊಗೊಂಡೀನಿ ನಾನು, ಇಷ್ಟು ಮಾಡ್ಕೊಂಡಿದ್ದೀನಿ. ಈಗ ಈಗ ಹಂಚನ್ನು ಕಾಯಕ್ಕೆ ಇಟ್ಟಿದ್ದೀನಿ ನಾವು. ಈಗ ಹಂಚಿನ ಮೇಲೆ ಹಾಕ್ತಾಯಿದ್ದೀನಿ. ಅದೇ ರೀತಿ ಮತ್ತೊಂದನ್ನು ನಾನು ಮಾಡ್ಕೊತಾ ಇದ್ದೀನಿ. ಸಂಕ್ರಮಣ ಬಂದರೆ ಎಲ್ಲರೂ ಶೇಂಗಾ ಹೋಳ್ಗೆ, ಎಳ್ಳು ಹೋಳ್ಗೆ ಮಾಡೋದು ಎಲ್ಲರೂ ಮಾಡ್ತಾರೆ. ಆದರೆ ಕೆಲವೊಬ್ಬರಿಗೆ ಗೊತ್ತಿರಂಗಿಲ್ಲ ಯಾವ ರೀತಿ ಮಾಡೋದು ಅಂತ. ನಾ ಹೇಳ್ದಾಗೆ ನಾನು ಮಾಡಿದ ರೀತಿಯಲ್ಲಿ ಮಾಡಿ ದಯ ಚೆನ್ನಾಗಿ ಬರ್ತಾವೆ ಹೋಳಿಗೆಗಳು. ಕರ್ಚಿತ ಎರಡು ಬದಿನೂ ಚಂದನಾಗೆ ಬೇಯಿಸ್ಕೋಬೇಕು ಅದನ್ನು. ಈಗ ಇದನ್ನು ಈ ರೀತಿ ಮಾಡ್ಕೊಂಡಿದ್ದೀನಿ, ಲಟ್ಟಿಸ್ಕೋತೀನಿ ನೋಡ್ರಿ. ನೋಡಿ, ನಮ್ಮ ಹೋಳಿಗೆ ಈ ರೀತಿಯಾಗಿ ರೆಡಿ ಆಗ್ಯದ, ಸುಡ್ತೈತಿ. ಯಾರಿಗೆ ಹೋಳಿಗೆ ಬರಲ್ಲ ಅಂತ ಅನ್ಬೇಡಿ, ಈ ರೀತಿ ಮಾಡಿ ಬರದೇ ಇರೋರು ಕೂಡ ಮಾಡ್ತಾರೆ ಈ ರೀತಿಯಾಗಿ. ಎಲ್ರಿಗೂ ಬರುತ್ತೆ ಮಾಡೋಕೆ, ಯಾರಿಗೂ ಬರಲ್ಲ ಅಂತ ಅನ್ನಂಗಿಲ್ಲ. ನೋಡ್ಕೊಡ್ರಿ, ಬೇಗ ಬೇಗ ಹೋಳಿಗೆ ಮಾಡೋದು. ಸಂಕ್ರಮಣ ಬರ್ತೈತಿ, ನೀವು ಕೂಡ ಮನೆಯಲ್ಲಿ ಸಂಕ್ರಮಣಕ್ಕೆ ಹೋಳಿಗೆ ಮಾಡೋಕೆ ಬರುತ್ತಾ. ಸಂಕ್ರಮಣ ದಿವಸ ಎಲ್ಲರೂ ಇನ್ನೊಂದು ವಿಶೇಷ ಏನಪ್ಪ ಅಂದ್ರೆ, ಎಳ್ಳನ್ನು ಕರಿ ಎಳ್ಳು ಇರ್ತದಲ್ಲ, ಕರಿ ಎಳ್ಳಾಗಲಿ ಬಿಳಿ ಎಳ್ಳು ಎಳ್ಳಾಗಲಿ ಅದನ್ನು ಹರ್ ಜಜ್ಕೋಬೇಕು, ಇಲ್ಲಾಂದ್ರೆ ಮಿಕ್ಸಿಗೆ ಹಾಕ್ಕೊಂಡು ಪೌಡ್ರ್ ಮಾಡಿ ಇಟ್ಕೋಬೇಕು. ಅದಕ್ಕೆ ಸ್ವಲ್ಪ ಅರಿಶಿನ ಸೇರಿಸ್ಕೊಂಡು ಸಂಕ್ರಮಣ ದಿವಸ ಅದನ್ನು ತಲೆ ಸ್ನಾನ ಮಾಡುವಾಗ ನೀರಿನಲ್ಲಿ ಬೆರೆಸ್ಬಿಟ್ಟು ತಲೆ ಸ್ನಾನ ಮಾಡಬೇಕು. ಹಾಗೆ ಸಾಬೂನು ಏನು ಹಚ್ಕೊಳ್ತೀವಲ್ಲ, ಸಾಬೂನಿನ ಬದಲು ಅದನ್ನು ಏನು ಮಿಕ್ಸ್ ಮಾಡಿರ್ತೀವಲ್ಲ ಎಳ್ಳು ಅರಿಶಿಣನ, ಅದನ್ನು ಹಚ್ಕೊಂಡು ಸ್ನಾನ ಮಾಡಬೇಕು. ಅದು ಅವತ್ತಿನ ವಿಶೇಷ ಅಂತೇಳಿ ಹೇಳ್ತಾರೆ. ಯಾಕಂದ್ರೆ ಪೀಡೆ ಕಳ್ಕೋಬೇಕು ಅಂತೇಳಿ ಎಳ್ಳನ್ನು ಹಚ್ಬಿಟ್ಟು ಸ್ನಾನ ಮಾಡ್ತಾರೆ. ದಯವಿಟ್ಟು ಎಳ್ಳು ಅರಿಶಿಣನ ಮಿಕ್ಸ್ ಮಾಡಿ ಸ್ನಾನ ಮಾಡಿ, ಏನಾದರೂ ಪೀಡೆ ಇದ್ದರೆ ಹೋಗುತ್ತಾ.
ಸಂಕ್ರಮಣ ದಿನ ಪೀಡೆ ಕಳ್ಕೊಳಕ ಅಂತೇಳಿ ಎಲ್ಲೆಲ್ಲೋ ಹೋಗಿ ಸ್ನಾನ ಮಾಡಿ ಬರ್ತಾರೆ. ಎಲ್ಲಿ ಹೋಗದೇ ಇದ್ರೂ ಮನೇಲೇ ಇದ್ಕೊಂಡು ಈ ರೀತಿಯಾಗಿ ಸ್ನಾನ ಮಾಡ್ಕೋಬೇಕು. ಹಾಗೆ ನಿಮ್ಗೆ ಗೊತ್ತಿರೋರು ದೇವಸ್ಥಾನಕ್ಕೆ ಅಥವಾ ಯಾರಾದರೂ ಸ್ವಾಮಿಯರು ಅವರಿದ್ರೆ ಅವರಿಗೆ ಎಳ್ಳನ್ನು ದಾನ ಮಾಡಿಕೊಟ್ಬಿಟ್ಟು ಬಂದು ನೀವು ಸ್ನಾನ ಮಾಡ್ಕೊಳ್ಳಿ. ಅದನ್ನು ಮಾಡ್ತಾರೆ ನಮ್ಮ ಕಡೆಗೆ.
ಲಟ್ಟಿಸ್ಕೊಂಡು
ಎಳ್ಳು ದಾನ ಮಾಡಿದ್ರೆ ನಮ್ಗೆ ಏನು ಇರುತ್ತೆ ಕರ್ಮ ಅದೆಲ್ಲ ಕಳೀತೆ ಅಂತಂದು ಹೇಳ್ತಾರೆ. ವರ್ಷಕ್ಕೊಮ್ಮೆ ಎಳ್ಳನ್ನು ಕೊಟ್ಟು ಸ್ನಾನ ಮಾಡ್ತಾರೆ ನಮ್ಮಲ್ಲಿ. ನಿಮ್ಮೂರಲ್ಲಿ ಇದೇ ಥರ ಮಾಡ್ತಾರೆ ಅನ್ನೋದನ್ನು ಕಮೆಂಟ್ ಒಳಗೆ ತಿಳಿಸ್ರಿ. ಹಾಯ್ ಫ್ರೆಂಡ್ಸ್, ನಾನು ನೋಡ್ರಿ ಹೋಳಿಗೆ ಮಾಡೋದು ಮುಗ್ದೈತಿ. ನಮ್ಮ ಹೋಳಿಗೆ ಈ ರೀತಿ ಬಂದ ನೋಡ್ರಿ. ನಾವು ಒಂದು ಶೇಂಗಾ, ಒಂದು ಪಾವು ಶೇಂಗಾ, ಒಂದು ಪಾವು ಎಳ್ಳು, ಎರಡು ಪಾವು ಬೆಲ್ಲ, ಇಷ್ಟಕ್ಕೆ ಇಲ್ಲಿದ್ದಾವ ಎರಡು ಮರ ಇಷ್ಟು ಹೋಳ್ಗೆ ಆಗ್ಯಾವು.
ಇಷ್ಟು ಮರ ಇಷ್ಟ ಆಗ್ಯಾವ.
ಇಲ್ಲೊಂದೈತಿ ಮತ್ತು ಇಲ್ಲೊಂದೈತಿ. ಪೇಪರ್ ಒಳಗೆ ಹಾಕಿಟ್ಟಿವಿ ಇಲ್ಲಿ ಕಟ್ಟಿ ಮೇಲೆ ಕಾಣಿಸಂಗಿಲ್ಲದು ನೋಡ್ರಿ. ಇಲ್ಲಿ ಇಲ್ಲಿದಾವಲ್ಲ ಇಷ್ಟು ಮತ್ತು ಇಷ್ಟು ಇಷ್ಟು ಹೋಳಿಗೆ ಆಗ್ಯಾವು. ನಿಮ್ಗೆ ಹೋಳ್ಗೆ ಮಾಡೋಕೆ ಅಳತಿ ಬೇಕಂತಂದ್ರೆ ನಾವು ಹೇಳಿದ ಅಳತಿ ಒಳಗೆ ಮಾಡಿರಿ, ಪರ್ಫೆಕ್ಟಾಗಿ ಹೋಳ್ಗೆ ಬರ್ತವೆ. ಇದ್ರ ಜೊತೆ ಹೋಳ್ಗೆ ಮೇಲೆ ಒಂದಿಷ್ಟು ತುಪ್ಪ ಹಾಕ್ಕೊಂಡು ತಿನ್ನಂದ್ರೆ ಪರ್ಫೆಕ್ಟ್ ಸೂಪರ್ ಅಂದ್ರೆ ಸೂಪರ್ ಆಗಿರ್ತಾವೆ. ಸಂಕ್ರಮಣ ವಿಶೇಷಕ್ಕೆ ಇದನ್ನು ಮಾಡಿರಿ, ತುಂಬಾ ಚೆನ್ನಾಗಿರ್ತಾವೆ. ಮತ್ತು ನಾನು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ರೀ. ಅಲ್ಲಿವರೆಗೂ ನಮಸ್ಕಾರ.